ಓಂ ಶಾಂತಿ. ಇಂದಿನ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ಪುರುಷಾರ್ಥಕ್ಕಾಗಿ ಸ್ವಮಾನ, ಯೋಗಾಭ್ಯಾಸ, ಧಾರಣೆ, ಚಿಂತನೆ. ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಸ್ವಮಾನ, ನಾನು ಲೈಟ್ ಹೌಸ್ ಮೈಟ್ ಹೌಸ್ ಆಗಿದ್ದೇನೆ. ಯೋಗಾಭ್ಯಾಸ, ನಾನು ಆತ್ಮ ತಂದೆಯ ಸಮಾನ ಪ್ರಕಾಶ ಗೃಹ ಶಕ್ತಿಯ ಗೃಹವಾಗಿದ್ದೇನೆ. ಪರಮಧಾಮ ನಿವಾಸಿ ಮಾಸ್ಟರ್ ಜ್ಞಾನ ಸೂರ್ಯ ಆಗಿ ಪೂರ್ತಿ ವಿಶ್ವಕ್ಕೆ ಲೈಟ್ ಮತ್ತು ಮೈಟ್ನ ಶಕ್ತಿ ಮತ್ತು ಪ್ರಕಾಶವನ್ನು ಹರಡಿಸುತ್ತಿದ್ದೇನೆ, ಸಕಾಶ್ ನೀಡುತ್ತಿದ್ದೇನೆ. ಎಲ್ಲ ಆತ್ಮರು ತಂದೆಯ ಛತ್ರಛಾಯೆಯಲ್ಲಿ ಪ್ರಕಾಶ ಸ್ವರೂಪರಾಗಿದ್ದಾರೆ. ಇದೇ ಯೋಗಾಭ್ಯಾಸ ಮಾಡಬೇಕು. ಧಾರಣೆ, ಕಡಿಮೆಗಿಂತ ಕಡಿಮೆ ನಾಲ್ಕು ಗಂಟೆಗಳಷ್ಟು ಸಮಯ ವಿಶ್ವಕ್ಕೆ ಪ್ರಕಾಶ ಮತ್ತು ಶಕ್ತಿಯನ್ನು ಕೊಡಬೇಕು. ಇದೇ ಅನುಭವದಲ್ಲಿ ಇರಬೇಕು. ಚಿಂತನೆ, ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ಸ್ಥಾನ ಯಾವುದಾಗಿದೆ, ಅದರ ಅನುಭವ ಏನಾಗಿದೆ? ಪೂರ್ತಿ ದಿವಸ ಎರಡು ಪಾಯಿಂಟ್ಸ್ ಬಗ್ಗೆ ಚಿಂತನೆ ಮಾಡಬೇಕು. ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ಸ್ಥಾನ ಯಾವುದಾಗಿದೆ, ಅದರ ಅನುಭವ ಏನಾಗಿದೆ? ಓಂ ಶಾಂತಿ.